ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು HalliHaidaAllInOneKannada channel. Friends, ನಮ್ಮ HalliHaidaAllInOneKannada ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಈ ಒಂದು ಈ ಶ್ರಮ ಕಾರ್ಡಲ್ಲಿ ಅಂದರೆ ಈ ಶ್ರಮ ವೆಬ್ಸೈಟಲ್ಲಿ ಒಂದು ಹೊಸ ಮಾಹಿತಿ ಬಂದಿದೆ ಬಂದಿದೆ ಅಂತ ಹೇಳ್ತೀನಿ ನಿಮಗೆ. ಈ ಶ್ರಮ ವೆಬ್ಸೈಟ್ನಲ್ಲಿ ಒಂದು ಹೊಸ ಅಪ್ಡೇಟ್ ಬಂದಿದೆ, ಅಂದರೆ ಒಂದು ಹೊಸ ಮಾಹಿತಿ ಬಂದಿದೆ ಅಂತ ಹೇಳ್ಬೋದು. ಈ ಶ್ರಮ ಕಾರ್ಡಿನ ವೆಬ್ಸೈಟ್ನಲ್ಲಿ ಒಂದು ಹೊಸ ಅಪ್ಡೇಟ್ ಬಂದಿದೆ. ಈ ಶ್ರಮದಲ್ಲಿ ಹೊಸ ಒಂದು ಬದಲಾವಣೆ ಅಂತ ಹೇಳ್ಬೋದು. ಇದು ಮುಂಚೆ ಈ ಶ್ರಮ ಕಾರ್ಡ್ನಲ್ಲಿ ಅಪ್ಲೈ ಮಾಡೋದು ಬೇರೆ ರೀತಿ ಇತ್ತು, ಇವಾಗ ಬೇರೆ ರೀತಿ ಇದೆ. ಹಾಗೂ ಇನ್ನೂ ಇದನ್ನು ಈ ಶ್ರಮ ಕಾರ್ಡ್ ಯಾರು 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 ಅಪ್ಲೈ ಮಾಡಿದ್ದಾರೆ ಅವರು, ಹಾಗೂ ಇನ್ನೂ ಯಾರು ಮಾ ಅಪ್ಲೈ ಮಾಡ್ಬೇಕಂತ ಅಂದ್ಕೊಂಡಿದ್ದವರು ವಿಡಿಯೋ ನೋಡಿ ಫ್ರೆಂಡ್ಸ್, ಓಕೆನಾ? ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾರೋ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಿಮಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಕೊಂಡು ನೋಡಿ, ವಿವರ ಹೇಳ್ಕೊತಾ ಇರ್ತೀನಿ. ಓಕೆ ಫ್ರೆಂಡ್ಸ್, ಇವಾಗ ವಿಡಿಯೋ ಹೋಗಿ ಬನ್ನಿ. ನೋಡಿ ಫ್ರೆಂಡ್ಸ್, ಇದು ಈ ಶ್ರಮ ಅಫಿಷಿಯಲ್ ವೆಬ್ಸೈಟ್ ಆಗಿದೆ, e Shram dot G O dot in ಅಂತೇಳಿ. ಇದನ್ನು ಕೂಡ ವಿಡಿಯೋಗಳ ಲಿಂಕಲ್ಲಿ ಹಾಕಿರ್ತೀನಿ. ಇಲ್ಲಿ ನಾವು ಫಸ್ಟ್ ಒಂದು ರಿಜಿಸ್ಟ್ರೇಷನ್ ಮಾಡ್ಕೋಬೇಕಾಗುತ್ತೆ. ಅದನ್ನು ಈ ರೀತಿ ಇಲ್ಲಿ ಕ್ಲಿಕ್ ಮಾಡಿದರೆ ಈ ಪೇಜ್ ಓಪನ್ ಆಗುತ್ತೆ. ನೀವು C S C through login ಆಗಿ ಮಾಡ್ಕೋಬೋದು ಅಥವಾ ನೇರವಾಗಿ ನೀವು ಮಾಡ್ಕೋಬೋದು. C S C through login ಆದರೆ ಈ ರೀತಿ ಪೇಜ್ ಓಪನ್ ಆಗುತ್ತೆ. ಇಲ್ಲಿ U G U W register ಅಂತೇಳಿ ಇದು C S C S C through login ಆದರೆ ಇಲ್ಲಿ ಕ್ಲಿಕ್ ಮಾಡಿದರೆ ಇದು ಸೇಮ್ ಅದೇ ಪೇಜ್ ಪೇಜ್ ರೀಡೈರೆಕ್ಟ್ ಆಗುತ್ತೆ. ಆಮೇಲೆ ನೀವು ನೇರವಾಗಿ ಅಪ್ಲೈ ಮಾಡೋದಾದರೆ ಈ ಪೇಜ್ ಬರುತ್ತೆ. ಇಲ್ಲಿ ಇಲ್ಲಿ ಅಪ್ಲೈ ಮಾಡೋದಕ್ಕೆ ಮುಂಚೆ ಅವ್ರು ಕೊಟ್ಟಿದ್ದಾರೆ ಕೆಲವು ನೋಡಿ ಇಲ್ಲಿ, note N C O codes have been changed on ಇಪ್ಪತ್ತೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೊಂದು ಅಂತ ಕೊಟ್ಟಿದ್ದಾರೆ. Clear the cache your browser and download new N C O code. ಅಂದರೆ ಒಂದು ಮುಂಚೆ ನಾವು ಅರ್ಜಿ ಹಾಕ್ಬೇಕಾದ್ರೆ ಒಂದು ಕೆಲವೊಂದು ಇದು ಕೇಳ್ತಿತ್ತು, ಅದು ಕೊಡೋ ಅದು ಜಾಬ್ ಪರ್ಪಸ್ ಆಗಿ ಆ ಕೋಡ್ ಹಾಕಿದ್ರೆ ಜಾಬ್ ಅಂತ ಅದು ಗೊತ್ತಾಗ್ತಾಯಿತ್ತು. ಅದ್ರ ಬಗ್ಗೆ ಕೊಟ್ಟಿದ್ದಾರೆ. ಇವಾಗ please search use job role occupation click P D F ಕೊಟ್ಟಿದ್ದಾರೆ. ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಒಂದು ಪಿ ಡಿ ಎಫ್ ಅಲ್ಲಿ ಓಪನ್ ಆಗುತ್ತೆ. ಇದನ್ನು ಆಮೇಲೆ ಹೇಳ್ತೀನಿ ಏನಂತ. ಹಾಗೆ ನೀವು C S C through login ಆದರೆ ಈ ರೀತಿ ಓಪನ್ ಆಗುತ್ತೆ. ಇವು ನೇರವಾಗಿ ಇಲ್ಲಿ ಆಧಾರ್ ಮೊಬೈಲ್ ನಂಬರ್ ಸಾರಿ ಆಧಾರ್ ಕಾರ್ಡಿಗೆ ಲಿಂಕ್ ಇರ್ತಕ್ಕಂಥ ಮೊಬೈಲ್ ನಂಬರ್ನ ಹಾಕಿ ಇಲ್ಲಿ ಕ್ಯಾಪ್ಚಾ ಎಂಟರ್ ಮಾಡಿದರೆ ಇಲ್ಲಿ ಸೆಂಡ್ ಒ ಟಿ ಪಿ ಹೋಗುತ್ತೆ. ಆಮೇಲೆ ಅಪ್ಲಿಕೇಶನ್ ಅದು ಫಾರ್ಮ್ ಓಪನ್ ಆಗುತ್ತೆ, ರಿಜಿಸ್ಟರ್ ಮಾಡೋದು. ಇದು ವೆಬ್ಸೈಟ್ ಇದು ಕೂಡ ಹಾಗೆ ಇದೆ. ಇದು ನೇರವಾದ ವೆಬ್ಸೈಟ್ ಇದೆ, ಅದು ಇದು C S C through website ಇದೆ. ಇಲ್ಲಿ ಇದಕ್ಕೆ ಲಿಂಕ್ ಆಗುತ್ತೆ ಹೋಗಿ. ಇಲ್ಲಿ ನಾವು ಈಗ ಇಲ್ಲಿ ನಂಬರ್ ಹಾಕಿ ಕ್ಯಾಪ್ಚರ್ ಕೋಡ್ ಹಾಕಿದ್ರೆ ಇಲ್ಲಿ ಸೆಂಡ್ ಒ ಟಿ ಪಿ ಹೊಡೆದ್ರೆ ಒ ಟಿ ಪಿ ಬರುತ್ತೆ. ಆಮೇಲೆ ನಾವು ರಿಜಿಸ್ಟ್ರೇಷನ್ ಫಾರ್ಮ್ ಓಪನ್ ಆಗುತ್ತೆ, ಅದು ಕ್ಲಿಯರ್ ಆಗಿರುತ್ತೆ. ಇಲ್ಲಿ Aadhaar number, Aadhaar link number, active mobile number, bank account details, ಆಮೇಲೆ ಏಜ್ ಲಿಮಿಟ್ ಹದಿನಾರರಿಂದ ಐವತ್ತೊಂಬತ್ತು ಐದು ಅಪ್ಲೈ ಮಾಡ್ಬೋದು ಅಂತ ಕೊಟ್ಟಿದ್ದಾರೆ. ಇದನ್ನು ಈಗ ಕಾಮನ್ ಎಲ್ಲರೂ ಅರ್ಜಿ ಹಾಕ್ತಿದ್ದಾರೆ, ಅವರೆಲ್ಲರಿಗೂ ಬರ್ತಾ ಇದೆ ಇದು. ಇವಾಗ ಇಲ್ಲಿ ಇಲ್ಲಿ ಕೊಟ್ಟಿರ್ತಕ್ಕಂಥ ಹೊಸ ಅಪ್ಡೇಟ್ ಅಂದರೆ ನ್ಯೂ ಅಪ್ಡೇಟ್ ಬಂದಿದೆ ಇದು. ಅವು ಒಂದು ಈ ಶ್ರಮ ಕಾರ್ಡಿನ ಹೊಸ ಬದಲಾವಣೆ ಅಂತ ಹೇಳಿ ಕೊಟ್ಟಿದ್ದಾರೆ. ಅದು ಅದು ಯಾವ ರೀತಿ ಇದೆ, ಮೊದಲನೇ ಮೊದಲನೇ ಇದು ಜಾಬ್ ಕೋಡು ಹಾಗೂ ಈಗ ಇವಾಗ ಎಷ್ಟು ಡಿಫ್ರೆಂಟ್ ಇದೆ ಅಂತ ನೋಡೋಣ. ಇಲ್ಲಿ ಪಿ ಡಿ ಎಫ್ ಫೈಲ್ ಇದೆ, ಅದು ಸುಮಾರು ಇಪ್ಪತ್ತು ಪೇಜ್ ಇದೆ. ಇದು ಇದನ್ನು ವಿಡಿಯೋ ಕಡೆ ಲಿಂಕಲ್ಲಿ ಕೂಡ ಹಾಕಿರ್ತೀನಿ ನಾನು. ಅಲ್ಲಿ ನೀವು ನೇರವಾಗಿ ಇದನ್ನು ಡೌನ್ಲೋಡ್ ಮಾಡ್ಕೋಬೋದು ಅಪ್ಲೈ ಮಾಡೋಕ್ಕಿಂತ ಮುಂಚೆ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಸೀರಿಯಲ್ ನಂಬರ್ ಕೊಟ್ಟಿದ್ದಾರೆ, ಎನ್ ಸಿ ಒ ಕೋಡ್ ಅಂತ ಕೊಟ್ಟಿದ್ದಾರೆ, ಸೆಕ್ಟರ್ ನೇಮು, ಫ್ಯಾಮಿಲಿ ನೇಮು, ಆಮೇಲೆ ಜಾಬ್ ರೋಲ್ ಆಕ್ಯುಪೇಷನ್ ಕೊಟ್ಟಿದ್ದಾರೆ. ಮುಂಚೆ ಕೆಲವೊಂದು ಜಾಬ್ ಇದರಲ್ಲಿ ಇದ್ದಿರಲಿಲ್ಲ, ಇವಾಗ ಹೊಸ ಜಾಬನ್ನು ಅವ್ರು ಆ್ಯಡ್ ಮಾಡಿದ್ದಾರೆ. ನೋಡ್ಬೋದು ಯಾವ ಅಂತೇಳಿ. ಈ ಮುಂಚೆ ಕೋಡ್ ಕೂಡ ಈ ರೀತಿ ಇದ್ದಿರಲಿಲ್ಲ, ಫೈವ್ ಅಥವಾ ಸಿಕ್ಸ್ ಡಿಜಿಟ್ ಅಷ್ಟೇ ಕೋಡ್ ಇತ್ತು ಇವಾಗ. ಇವಾಗ ಮತ್ತು ಕೋಡ್ ಕೂಡ ಚೇಂಜ್ ಆಗಿದೆ. ಅದೇ ಇಲ್ಲಿ ಸೆಕ್ಟರ್ ನೇಮ್ ಬಂದಿದೆ, ಇಲ್ಲಿ ಫ್ಯಾಮಿಲಿ ನೇಮ್ ಕೊಟ್ಟಿದೆ. ಸೆಕ್ಟರ್ ನೇಮ್ ಅಗ್ರಿಕಲ್ಚರಲ್ಲಿ ಸುಮಾರು ಎಂಟು ಇವು ಸಾರಿ ಒಂಬತ್ತು ಇವೆ. ಇದರಲ್ಲಿ ಫ್ಯಾಮಿಲಿ ನೇಮ್ ಅಂದರೆ field crop and vegetable grows ಕೊಟ್ಟಿದ್ದಾರೆ. ಆಮೇಲೆ general crop, cotton, fruit, horticultures ಈ ರೀತಿ ಕೊಟ್ಟಿದ್ದಾರೆ. ಟುಡೇ ಟಾಪರ್ ಈ ರೀತಿ ಕೊಟ್ಟಿದ್ದಾರೆ. ಆಮೇಲೆ glass maker, cutter, grinders and finishers ಕೊಟ್ಟಿದ್ದಾರೆ. ಇದರಲ್ಲಿ ಕೂಡ ಹೊಸ ಹೊಸ ಜಾಬ್ ಬಂದಿದೆ ಅಂತ ಹೇಳ್ಬೋದು. ಕೆಲವೊಂದು ಜಾಬ್ ಮುಂಚೆ ಇದರಲ್ಲಿ ಇದ್ದಿರಲಿಲ್ಲ, ಅವಾಗ ಅಪ್ಲೈ ಮಾಡ್ಬೇಕಾದ್ರೆ ತುಂಬ ಜನಕ್ಕೆ ಕಷ್ಟ ಆಗ್ತಿತ್ತು, ಯಾರು ಅಪ್ಲೈ ಮಾಡಬೇಕು ಯಾರು ಬಿಡಬೇಕಂತ ಸರಿಯಾಗಿ ಗೊತ್ತಾಗ್ತಿರಲಿಲ್ಲ. ಆಮೇಲೆ ಎಲೆಕ್ಟ್ರಿಕಲ್ ಕೂಡ ಅಲ್ಲಿ ಅದರಲ್ಲಿ ಕೂಡ ಚೇಂಜ್ ಆಗಿದ್ದಾರೆ. ಆಮೇಲೆ ಇಲ್ಲಿ ವರ್ಕರ್ ಕೊಟ್ಟಿದ್ದಾರೆ, ಆ ವರ್ಕರ್ ಪ್ರಕಾರ ನಾವು ಅಪ್ಲೈ ಮಾಡ್ ಮಾಡ್ಬೋದಾಗಿದೆ. ಇವಾಗ optical worker, glass bangles maker, iron, steel fitter, electrical assembly work, ಆಮೇಲೆ picker, box making machine operator, ಆಮೇಲೆ box filling machine operator, rubber worker, agarbatti work, agarbatti maker. ಇದು ಮುಂಚೆ ಕೆಲವೊಂದು ಇದ್ದಿರಲಿಲ್ಲ ಇದರಲ್ಲಿ. ಆಮೇಲೆ ಇಲ್ಲಿ pencil maker, moulder and plastic, cardboard box maker, envelope maker machine, ಆಮೇಲೆ bag maker machine, flower maker, paper slat, reclamation worker, accessories fitter, pillars, traditional materials others ಕೊಟ್ಟಿದ್ದಾರೆ. ಆಮೇಲೆ ಸ್ಟೋನ್ ಮಾಸನ್ ಕೊಟ್ಟಿದ್ದಾರೆ. ಇನ್ನೂ ಹಲವಾರು ಇದರಲ್ಲಿ ವಿವಿಧ ರೀತಿಯ ಹೊಸ ಉದ್ಯೋಗಗಳು ಆ್ಯಡ್ ಆಗಿದೆ ಅಂತ ಹೇಳ್ಬೋದು. ಇದು ಕನ್ಸ್ಟ್ರಕ್ಷನಲ್ಲಿರ್ತಕ್ಕಂಥ ಉದ್ಯೋಗಗಳು ಬರ್ತವೆ ಇದರಲ್ಲಿ. ಇದರಲ್ಲಿ ಕೂಡ ತುಂಬ ಇವೆ. ಆಮೇಲೆ ಗೋಲ್ಡ್ ಸ್ಮಿತ್ತು ಕೆಲವೊಂದು ಉದ್ಯೋಗಗಳು ಇದ್ದಿರಲಿಲ್ಲ. ಸಿ ಎನ್ ಸಿ ಆಪ್ರೇಟರ್ ಕೊಟ್ಟಿದ್ದಾರೆ, ಲಾಕ್ ಸ್ಮಿತ್ ಕೊಟ್ಟಿದ್ದಾರೆ, ಡೈ ಮೇಕರ್ ಕೊಟ್ಟಿದ್ದಾರೆ. ಆಮೇಲೆ ಗ್ರ್ಯಾಂಡ್ ಗ್ರೈಂಡರ್ ಜನರಲ್ಲು, ಆಮೇಲೆ ಥ್ರೆಡ್ ಜೆಂಡರು, ಪಾಲಿಸರು, fitter, general general, iron steel machinist, fitter, levelling alignment, ಈ ರೀತಿ ಇನ್ನೂ ಹಲವು ಅನೇಕ ರೀತಿಯ ಹುದ್ದೆಗಳನ್ನು ಕೊಟ್ಟಿದ್ದಾರೆ. ಮುಂಚೆ ಕೆಲವರಿಗೂ ಯಾವ ಇದ್ದಿರಲಿಲ್ಲ ಅವಾಗ. ಇವಾಗ ನಾವು ಈ ಜಾಬ್ ಕೂಡ ಹಾಕಿ ಇದನ್ನ ಹಾಕಿದರೆ ಅಪ್ಲೈ ಆರಾಮಾಗಿ ಮಾಡ್ಬೋದು. ಹಾಗೂ ಮೊದಲನೇ ರೀತಿ ಇವಾಗ ವೆಬ್ಸೈಟ್ ಕೂಡ ಈಸಿಯಾಗಿದೆ. ಇದು ಅವಾಗ ತುಂಬ ಸರ್ವರ್ ಈಸಿ ಬರ್ತಿತ್ತು, ಇವಾಗ ಈಸಿಯಾಗಿ ಬರ್ತದೆ. But C S C through ಹಾಕೋದಂತ ಇನ್ನೂ ಈಸಿ ಆಗ್ತಿದೆ ಅಂತ ಹೇಳ್ಬೋದು.
ನೋಡಿ, ಕ್ಯಾಪಿಟಲ್ ಗೂಡ್ಸ್ ಮ್ಯಾನುಫ್ಯಾಕ್ಚರಲ್ಲಿ watch repair, iron steel fitter instrumentation, jeweller producer, component maker, gold foil maker, goldsmith. ಇವು ಕೆಲವೊಂದು ಮುಂಚೆ ಇದ್ದಿರಲಿಲ್ಲ. ಇವಾಗ ಇವಾಗೆಲ್ಲ ಹೊಸವು ಇವು ಆ್ಯಡ್ ಆಗಿವೆ. ಆಮೇಲೆ ಪಾಲಿಸಿ ಹೆಸರು ಕೊಟ್ಟಿದ್ದಾರೆ, ವ್ಯಾಕ್ಸ್ ಸೆಲ್ಟರ್ ಕೊಟ್ಟಿದ್ದಾರೆ. ಇನ್ನು ಅನೇಕ ಇದು ತುಂಬ ತುಂಬ ಇದು ಹೇಳ್ಬೋದು. ಸುಮಾರು ಇಪ್ಪತ್ತು ಪೇಜ್ ಕೊಟ್ಟಿದ್ದಾರೆ ಇದರಲ್ಲಿ. ಕೆಲವೊಂದು ಮುಂಚೆ ಡ್ರೈವರ್ ಅಷ್ಟೇ ಇತ್ತು, ಕಾರ್ ಡ್ರೈವರ್ ಅಂತ. ಇವಾಗ ಟ್ಯಾಕ್ಸಿ ಡ್ರೈವರ್ ಕೊಟ್ಟಿದ್ದಾರೆ, ಆಂಬುಲೆನ್ಸ್ ಡ್ರೈವರ್ ಇದೆ, ಬಸ್ ಡ್ರೈವರ್ ಇದೆ. ಇಲ್ಲಿ ಅದಕ್ಕೆ ತಕ್ಕಂತೆ ಜಾಬ್ ಕೋಡ್ಸ್ ಏನಾಗುತ್ತೆ, ಆಟೋಮೊಬೈಲ್ ಆ್ಯಂಡ್ ಟ್ರಾನ್ಸ್ಪೋರ್ಟಲ್ಲಿ ಕೂಡ ಡ್ರೈವರು, ಬಸ್ ಡ್ರೈವರು, ಆಮೇಲೆ driver, bridge vehicles, truck driver, tractor driver, lift truck operator, ಆಮೇಲೆ washer, driving assistant, cleaner, helper ಅವರು ಕೂಡ ಅಪ್ಲೈ ಮಾಡ್ಬೋದಾಗಿದೆ. ಡ್ರೈವರ್ ಸೈಕಲ್ ರಿಕ್ಷಾ ಇವರು ಕೂಡ ಅಪ್ಲೈ ಮಾಡ್ಬೋದು. Horse carrier driver, car driver, supervisor, animal drawn and manual operated transport and equipment ಇದನ್ನು ಕೊಟ್ಟಿದ್ದಾರೆ. ಆಮೇಲೆ ಬಾರ್ಬರ್ ಎಲ್ಲ ಮುಂಚೆ ಕೆಲವೊಂದಿದ್ದು, ಇವು ಹೊಸವು ಈಗ ಕೆಲವು ಆ್ಯಡ್ ಆಗಿವೆ. ಇವು ಬ್ಯೂಟಿ ಮತ್ತು ವೆಲ್ನೆಸ್ಸಲ್ಲಿ ಬರ್ತವೆ. ಆಮೇಲೆ ಬಿ ಎಫ್ ಎಸ್ ಐ ಅಂತ ಕೊಟ್ಟಿದ್ದಾರೆ. ಆಮೇಲೆ ಕ್ಯಾಪಿಟಲ್ ಗೂಡ್ಸ್ ಆ್ಯಂಡ್ ಮ್ಯಾನುಫ್ಯಾಕ್ಚರಿಂಗ್ ಕೊಟ್ಟಿದ್ದಾರೆ. Mixer man, core maker, welder, iron steel plasma cutter manual. ಇವು ಮುಂಚೆ ಯಾವ ಕೆಲವೊಂದು ಇದ್ದಿರಲಿಲ್ಲ ಇದರಲ್ಲಿ. Welding helper, green house fitter, ಆಮೇಲೆ dairy farmer, herdsman, dairy worker, stable man, mount, ಆಮೇಲೆ ಅಗ್ರಿಕಲ್ಚರ್ ಮತ್ತು ಇಲ್ಲೂ ಕೆಲವೊಂದು ಕೊಟ್ಟಿದ್ದಾರೆ. Farmer plotting building, boiler frame worker, bee farmer. ಇವು ಕೆಲವೊಂದು ಮುಂಚೆ ಇದ್ದಿರಲಿಲ್ಲ. ಹಾಗೂ ಫಾರೆಸ್ಟ್ ಗಾರ್ಡ್ ಕೊಟ್ಟಿದ್ದಾರೆ. ಅದ್ಯಾವುದಂದರೆ ಫಾರೆಸ್ಟ್ರಿ ಆ್ಯಂಡ್ ರಿಲೇಟೆಡ್ ವರ್ಕ್ಸ್ ಅಗ್ರಿಕಲ್ಚರಲ್ಲಿ ಬರ್ತಕ್ಕಂಥದ್ದು ಫಾರೆಸ್ಟ್ ಗಾರ್ಡು. ಆಮೇಲೆ ಇದು ಫಾರೆಸ್ಟ್ ಗಾರ್ಡಲ್ಲಿ ಬರ್ತದೆ. ಕೆಟರ್ ಲ್ಯಾಕು, ಗೆದರ್ ಮೆಡಿಕಲ್ ಹರ್ಬ್ಸು. ಆಮೇಲೆ ಅಗ್ರಿಕಲ್ಚರ್ಲಿ ಫಿಶರ್ ಮ್ಯಾನ್ ಬರ್ತದೆ. ಆಮೇಲೆ ಅಗ್ರಿಕಲ್ಚರ್ಲಿ ಟ್ರ್ಯಾಕ್ಟರ್ ಆಪ್ರೇಟರ್ ಬರ್ತದೆ. ಅಂದರೆ mobile farm and forestry plant operator ಕೊಟ್ಟಿದ್ದಾರೆ ಅಲ್ಲಿ. ಆಮೇಲೆ ಗ್ರಾಮೀಣ ಪರಿಸ್ಥಿತಿಯಲ್ಲಿ ಇರ್ತಕ್ಕಂಥ ಎಲ್ಲ ಜನರು ಅಂತ ಹೇಳ್ಬೋದು, ಅವರು ಕೂಡ ಅಪ್ಲೈ ಮಾಡ್ಬೋದು ಇದನ್ನು. ಇದೇ ರೀತಿ ಎಲ್ಲವನ್ನು ಕ್ಲಿಯರಾಗಿ ಕೊಟ್ಟಿದ್ದಾರೆ. ಒಂದು ಸಾರಿ ಸರಿಯಾಗಿ ಓದ್ಕೊಳ್ಳಿ, ಅದನ್ನು ಓದ್ಕೊಂಡು ನೀವು ಅಪ್ಲೈ ಮಾಡ್ಕೋಬೋದು. ಇನ್ನೂ ಯಾರು ಅಪ್ಲೈ ಮಾಡಿಲ್ಲ ಅವರು ನೇರವಾಗಿ ತೆಗೆದು ಅಪ್ಲೈ ಮಾಡ್ಕೋಬೋದು. ನಿಮ್ಮ ಹತ್ತಿರದ ಆನ್ಲೈನ್ ಸೆಂಟರ್ ಅಥವಾ ಸಿ ಎಸ್ ಸಿ ಕೇಂದ್ರಗಳಲ್ಲಿ ಹೋಗಿ ಅಪ್ಲೈ ಮಾಡ್ಬೋದು. ಇದನ್ನು ಇದನ್ನು ವಿಡಿಯೋ ಲಿಂಕಲ್ಲಿ ಹಾಕಿರ್ತೀನಿ, ಅಲ್ಲಿಂದ ಇನ್ನೊಂದು ಸರಿ ಡೌನ್ಲೋಡ್ ಮಾಡ್ಕೊಂಡು ನೋಡ್ಕೋಬೋದು ಹಾಗೂ ಅಪ್ಲೈ ಮಾಡ್ಬೋದು. ಇಲ್ಲಿ ಡೊಮೆಸ್ಟಿಕ್ ಕುಕ್ಕೀಸ್ ಕೊಟ್ಟಿದ್ದಾರೆ, ಡೊಮೆಸ್ಟಿಕ್ ಆ್ಯಂಡ್ ಹೌಸ್ಹೋಲ್ಡ್ ವರ್ಕರ್ ಕೊಟ್ಟಿದ್ದಾರೆ, cook, domestic cook, kitchen porter, ಆಮೇಲೆ ಹೆಲ್ಪರ್. ಇದು ಮುಂಚೆ ಇತ್ತು, ಇವಾಗ ಕೂಡ ಇದೆ. ಇದರಲ್ಲಿ ಮತ್ತೆ ಬೇರೆ ಬೇರೆ ಚೇಂಜ್ ಮಾಡಿದ್ದಾರೆ.
ಆಮೇಲೆ ಎಲೆಕ್ಟ್ರಿಕಲ್ನಲ್ಲಿ ಮೆಕ್ಯಾನಿಸಮ್ ಆ್ಯಂಡ್ ಫಿಟರ್ ಕೊಟ್ಟಿದ್ದಾರೆ. ಎಲೆಕ್ಟ್ರಾನಿಕ್ಸ್, ಆಮೇಲೆ mechanical fitter, electronic machines, field technicians, other home appliance, ಅಂದರೆ ಎಲೆಕ್ಟ್ರಿಕಲ್ ವರ್ಕ್ ಮಾಡ್ತಕ್ಕಂಥ ಎಲ್ಲರೂ ಅಪ್ಲೈ ಮಾಡ್ಬೋದು ಇದನ್ನು. ಇಲ್ಲಿ ಕೊಟ್ಟಿದ್ದಾರೆ ಡೈರಿ ಪ್ರಾಡಕ್ಟ್ಸ್ ಮೇಕರ್, ಫುಡ್ ಇಂಡಸ್ಟ್ರಿಯಲ್ಲಿ ಐಸ್ ಕ್ರೀಮ್ ಮೇಕರ್ ಅಂತ ಕೊಟ್ಟಿದ್ದಾರೆ. ಆಯಿಲ್ ಎಕ್ಸ್ಪೋಸರ್ ಕೊಟ್ಟಿದ್ದಾರೆ. ಇಲ್ಲಿ ಕೆಲವೊಂದು ಹೊಸ ಸರ್ವಿಸ್ ಆಗಿ ನೋಡಿ, handicraft works, textile, leather and related materials ಕೊಟ್ಟಿದ್ದಾರೆ. ಕಾರ್ಪೆಟ್ ವರ್ಕ್ ಎಕ್ಸೆಟ್ರಾ ಅಂತ ಹ್ಯಾಂಡಿಕ್ರಾಫ್ಟ್ ಆ್ಯಂಡ್ ಕಾರ್ಪೆಟ್ಸ್ ಕೊಟ್ಟಿದ್ದಾರೆ. Candle maker, hand hand printer, textile hand book printer, ಆಮೇಲೆ ಬುಷ್ ಮೇಕರು, ಹ್ಯಾಂಡ್ ಡೈಯರು, ಆಮೇಲೆ hand spinner, weaver, carpet weaver, carpet repair, coir weaver, net maker, ಈ ರೀತಿ ಇನ್ನೂ ಅನೇಕ ಅನೇಕ ಜಾಬ್ಗಳು ಕೊಟ್ಟಿದ್ದಾರೆ ಇಲ್ಲಿ. ಅವರೆಲ್ಲರೂ ಕೂಡ ಅಪ್ಲೈ ಮಾಡ್ಬೋದು ಇದನ್ನು. ಇಲ್ಲಿ ಕೊಟ್ಟಿದ್ದಾರೆ mail carriage and sorting clay clerks ಅಂತಾರೆ. ಮೆಸ್ಕ್ಲೇಸ್ ಕೊಟ್ಟಿದ್ದಾರೆ. ಪೋಸ್ಟ್ಮ್ಯಾನ್ ಕೂಡ ಅಪ್ಲೈ ಮಾಡೋದು. ಪೋಸ್ಟ್ಮ್ಯಾನ್ ಕಾಂಟ್ರಾಕ್ಟ್ ಬೇಸಲ್ಲಿ ಇರ್ತಾರಲ್ಲ, ಅವರು ಕೂಡ ಅರ್ಜಿ ಹಾಕ್ಬೋದಾಗಿದೆ. ಆಮೇಲೆ delivery boy, partner delivery associated food and grocery, door to door sales persons ಕೊಟ್ಟಿದ್ದಾರೆ. ಅದು ನ್ಯೂಸ್ ಪೇಪರ್ ಬಾಯ್ ಕೂಡ ಅಪ್ಲೈ ಮಾಡ್ಬೋದಾಗಿದೆ. ನ್ಯೂಸ್ ಪೇಪರು ಕೊರಿಯರ್ದವರು ಅವರು ಕೂಡ ಅಪ್ಲೈ ಮಾಡ್ಬೋದು. ಇಲ್ಲಿ ಕೆಳಗಡೆ ಡೆಲಿವರಿ ಬಾಯ್ಸ್ ಅಂತ ಕೊಟ್ಟಿದ್ದಾರೆ. ಎಲ್ಲವೂ ಕೂಡ ಅದನ್ನ ಅಪ್ಲೈ ಮಾಡ್ಬೋದು. ಯಾರು ಯಾವ ವರ್ಕಲ್ಲಿ ಮಾಡ್ತಾರೋ ಅವರೆಲ್ಲರೂ ಕೂಡ ಅಪ್ಲೈ ಮಾಡ್ಬೋದು. Delivery boy, partner delivery associate, food delivery, door to door supplier ಕೊಟ್ಟಿದ್ದಾರೆ. ಅವರ ವೇಕರ್ ಎಕ್ಸೆಟ್ರಾ ಕೊಟ್ಟಿದ್ದಾರೆ. ಆಮೇಲೆ ಸೇಲ್ಸ್ ಮ್ಯಾನ್ ಕೂಡ ಇದನ್ನು ಅಪ್ಲೈ ಮಾಡ್ಬೋದಾಗಿದೆ. Rubber stamp maker, water rower, packer, leader and unloader, leader sorry loader and unloader, boot ಪಾಲಿಷರು, waker, street vendor, non food products others ಕೊಟ್ಟಿದ್ದಾರೆ. ಸ್ವೀಪರ್ ಕೂಡ ಅಪ್ಲೈ ಮಾಡ್ಬೋದು. ಅದೇ ರೀತಿ ಇನ್ನೂ ಅನೇಕ, ಟೋಟಲ್ ಇಪ್ಪತ್ತು ಪೇಜ್ ಇದೆ ಇದು. ಒಂದ್ಸರಿ ಸರಿಯಾಗಿ ಓದ್ಕೊಳ್ಳಿ. ಓದ್ಕೊಂಡು ನೀವು ಯಾವ ಉದ್ಯೋಗ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ, ಅದನ್ನು ಅಪ್ಲೈ ಮಾಡ್ಬೋದು. ಇಲ್ಲಿ ಕೆಳಗಡೆ ಪ್ರಿಂಟರ್ಸ್ ಅಂತ ಕೊಟ್ಟಿದ್ದಾರೆ. ಪ್ರಿಂಟಿಂಗ್ನಲ್ಲಿ ಟೈಪ್ ಕಾಸ್ಟರು, ಆಮೇಲೆ ಪ್ರೆಸ್ ಮ್ಯಾನು, ಆಮೇಲೆ mechanism sorry mechanic hand printing, mechanic automatic printing, machine man, office offset printing, book binder, book binding worker, photography products machines operator etcetera ಕೊಟ್ಟಿದ್ದಾರೆ. ಆಮೇಲೆ ಆರ್ಮಡ್ ಸೆಕ್ಯೂರಿಟಿ ಗಾರ್ಡ್ ಅವರು ಕೂಡ ನಾವು ಅಪ್ಲೈ ಮಾಡ್ಬೋದು. ಪ್ರೈವೇಟ್ ಸೆಕ್ಯೂರಿಟಿ ಗಾರ್ಡ್ ಕೂಡ ಅಪ್ಲೈ ಮಾಡ್ಬೋದು. ವಾಚ್ಮ್ಯಾನ್ ಕೂಡ ಮಾಡ್ಬೋದು. ಆಮೇಲೆ dancer, lighting artist, actor and actors, acrobat, circus performance other, buffoon clown ಕೊಟ್ಟಿದ್ದಾರೆ. ಮೆಜಿಷಿಯನು, ಸ್ನೇಕ್ ಚಾರ್ಮರು, ಈ ರೀತಿ ಎಲ್ಲ ಕೊಟ್ಟಿದ್ದಾರೆ ಇಲ್ಲಿ. ಒಂದ್ಸಾರಿ ಸರಿಯಾಗಿ ಓದ್ಕೊಳ್ಳಿ ಇದನ್ನು. ಟೋಟಲು ಇಪ್ಪತ್ತು ಪೇಜ್ ಇದೆ ಇದು.
ಓಕೆ ಫ್ರೆಂಡ್ಸ್, ಇದನ್ನು ಕೂಡ ವಿಡಿಯೋ ಲಿಂಕಲ್ಲಿ ಹಾಕಿರ್ತೀನಿ. ಪಿ ಡಿ ಎಫ್ ಇದೆ, ಇಪ್ಪತ್ತು ಪೇಜ್. ನೀವು ನೇರವಾಗಿ ಡೌನ್ಲೋಡ್ ಮಾಡ್ಕೊಂಡು ಇದನ್ನು ಅಪ್ಲೈ ಮಾಡ್ಬೋದು, ಓಕೆನಾ? ಹಾಗೂ C S C through apply ಮಾಡೋದು ಕೂಡ ಇಲ್ಲಿಂದ ನೀವು ಅಪ್ಲೈ ಮಾಡೋದು ಸೇಮ್ ಪ್ರೊಸೆಸ್ ಎಲ್ಲ ಸೇಮ್ ಬರುತ್ತೆ. ಅದು ನೇರವಾಗಿ ಅಪ್ಲೈ ಮಾಡ್ಬೇಕಾದ್ರೆ ಇದು ಇದರಲ್ಲಿ ಕೂಡ ಲಿಂಕಲ್ಲಿ ಹಾಕಿರ್ತೀವಿ ವಿಡಿಯೋ ಕೆಳಗಡೆ, ಇಲ್ಲಿಂದ ಅಪ್ಲೈ ಮಾಡ್ಬೋದು. ಓಕೆ ಫ್ರೆಂಡ್, ನಿಮ್ಗೆ ಮಾಹಿತಿ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ. Okay friend, thanks for watching. Jai Hind, Jai Karnataka.